ಅಪ್ಪ, ನಾ ಹೊಸ ಫೋನ್ ತಕಂಡೆ.
ಆ?
ಹೊಸ ಮೊಬೈಲ್ ತಕೊಂಡಿದ್ದೆ ಅಂದೆ.
ಮತ್ತೆ ಹೊಸ ಗಂಡನ್ ತರ್ಬೇಕು.
<laughs> ಅದನ್ನ ನೀ ಹುಡ್ಕಬೇಕು.
ಹೌದು. ಇವ್ರು ಹೋದ್ರು. ಈಗ ಹಬ್ಬ ಅದು ಹಿಂದಿ ಸ್ವಾರ್ಥಕ್ಕಿಲ್ಲ.
ಅವ್ನು ಸ್ವಲ್ಪ ಹೆದರ್ತಾನೆ ಜನ ನೋಡಿ.
ಚಿಲ್ಲಿ ಬುಲ್ಲ ಬುಲ್ಲ ಬುಲ್ಲ, ಏನು ಬುಲ್ಲ? ಏನ ಬುಲ್ಲ ಬುಲ್ಲಣ್ಣ? ಆಮೇಲೆ ಇಲ್ಲಿ ನೋಡಿ ಹೊಸ ಮೆಂಬರ್ ಕಿಟ್ಟಪ್ಪ, ಕಿಟ್ನ, ಏ ಕಿಟ್ನ ನೋಡಿ, ಇವನೇ ಕಿಟ್ನ ಕಿಟ್ನ ಕಿಟ್ನ, ನಮ್ಮನೆ ಕಿಟ್ಟಪ್ಪ, ನಮ್ಮನೆ ಕಿಟ್ಟಪ್ಪ, ಕಿಟ್ಟಪ್ಪನ ನೋಡಿ, ಕಿಟ್ಟಪ್ಪನ ಭಾರಿ ಜೋರವನೇ ಇವನು, ಭಾರಿ ಜೋರವನೇ ನೋಡಿ ನೋಡಿ. ಆಮೇಲೆ ಬೀರ ನೋಡಿ, ಬೀರ ನೋಡಿ, ಎಂಥದ್ದು ಬೀರ, ಎಂಥದ್ದು ಬೀರ. ಇವನು ಬುಲ್ಲನಿಗೆ ಮತ್ತೆ ವಿಡಿಯೋದಲ್ಲಿ ಬರ್ಬೇಕು ಹೇಳಿ ಮತ್ತೆ ಇಲ್ಲಿ ಬಂದು ಮಲ್ಗನೆ ನೋಡಿ. ಏನು ಏನು ಏನು? ಇವರೆಲ್ಲ ಈಗ ನನ್ನೊಟ್ಟಿಗೆ ನೋಡಿ ಹೊಂಟಾರೆ. ನಾ ಹೋಯ್ತೆ, ಬತ್ರ ನೀವು? ಫ್ರೆಂಡ್ಸ್, ಇವರು ನನ್ನೊಟ್ಟಿಗೆ ತಿರುಗಾಡು, ಇವರ ಬೆನ್ನು ಹತ್ಕೊಂಡು ಬರೋದ. ಏ ಹೋಗ್ರ ಮನೆಗೆ, ಹೋಗಿ ಮನೆಗೆ ಹೋಗಿ. ಎಲ್ಲ ನನ್ನೊಟ್ಟಿಗೆ ಬರೋಕತ್ತಾರೆ. ಹೋಗಿ ಹೋಗಿ ಮನೆಗೆ ಹೋಗಿ ಹೋಗಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೆ ಬೆಕ್ಕನ್ನು ಕೈಯಲ್ಲಿ ತಪ್ಸ್ಕೊಂಡು ಬರೋದಕ್ಕೆ ಇಷ್ಟೊತ್ತಾಯಿತು ನೋಡಿ. ಅಂತೂ ಕಲ್ಲು ಹೊಡೆದು ಅಡಿಕಂಡು ಹೆಂಗೆಂಗೋ ಮಾಡಿ ತಪ್ಸ್ಕೊಬಂದೆ. ಎಲ್ಲ ತೋಟಕ್ಕೆ ಬಂದುಬಿಟ್ಟಾರೆ. ನಾನೀಗ ಇಟ್ಮೋನ್ ಮನೆಗೆ ಹೋಗ್ತಾ ಇದ್ದೀನಿ, ಹಾಗಾಗಿ ಎಲ್ಲ ಬೆನ್ನು ಹತ್ಕೊಂಡು ಬಂದಾರೆ. ಕಡೆಗೂ ಕಲ್ಲಲ್ಲೆಲ್ಲ ಹೊಡೆದು ಓಡಿಸಿ ಹೆಂಗೆಂಗೋ ಪ್ರಯತ್ನ ಮಾಡಿ ಬಂದೀನಿ. ಈಗಂತೂ ಗೊಬ್ಬೆ ಹೊಡೀತಿದ್ದಾರೆ. ಅಂದರೆ ಈಗ ಯಾರು ಕಾಣ್ದಿದ್ದ ತಕ್ಷಣ ದೊಡ್ಡ ಕೂಗ್ತವೆ ನೋಡಿ, ಹಂಗೆ ಮಾಡ್ಕೊ ಕೂಗ್ತೇವ್ರಿ ಫ್ರೆಂಡ್ಸ್, ಪಾಪ. ನೋಡಿ ಫ್ರೆಂಡ್ಸ್, ನಮ್ಮನೆ ಬೆಕ್ಕು ಹೆಂಗೆ ನನ್ನನ್ನು ಹಚ್ಕೊಂಡು ಬಿಟ್ಟಿದೆ ಅಂತ ಆಯಿತಾ. ಸೊ ಇವತ್ತು ನಮ್ಮ ಇಟ್ಮೋನ್ ಮನೇಲಿ ಮಾಲಿ ಅಮಾವಾಸ್ಯೆ ಹಬ್ಬ ಮಾಡ್ತಾ ಇದ್ದಾರೆ. ಈಗ ಪಿತೃಪಕ್ಷ ನೋಡಿ, ಇವತ್ತು ಕೊನೆ ದಿನ. ಅಂದರೆ ಇವತ್ತಿನ ದಿನ ವಿಶೇಷ ಅಡುಗೆ ಎಲ್ಲ ಮಾಡಿ ಬಡಿಸಿದ್ರೆ ಯಾರು ಮುತ್ತಜ್ಜ ಮುತ್ತಜ್ಜಿ ಅಂದಿರು ಯಾರ್ಯಾರು ಎಲ್ಲ ತೀರ್ಕೊಂಡಿರ್ತಾರಲ್ಲ, ಅವರೆಲ್ರಿಗೂ ಕೂಡ ಹೋಗಿ ಸೇರುತ್ತಂತೆ. ನಮ್ಮನೇಲಿ ಈ ಹಬ್ಬ ಮಾತ್ರ ಮಾಡೋದೇ ಇಲ್ಲ, ಎಂತಕ್ಕೆಂತ ಗೊತ್ತಿಲ್ಲ, ನಾನು ಕೇಳಲೂ ಇಲ್ಲ. ಪ್ರತಿ ವರ್ಷ ನಾವು ಈ ಹಬ್ಬಕ್ಕೆ ಮಾತ್ರ ಅಜ್ಜಿ ಮನೆಗೆ ಬರೋದು. ಹಾಗಾಗಿ ಅಮ್ಮ ಎಲ್ಲ ಬೆಳಿಗ್ಗೆನೇ ಹೋಗಿದ್ದಾರೆ. ಇನ್ನು ನಾನು ಸ್ವಲ್ಪ ಈಗ 10:30 ಮೇಲೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತು ನಮ್ಮ ಅಜ್ಜಿ ಮನೆಯಲ್ಲಿ ಪಿತೃಪಕ್ಷದ ಆಚರಣೆ ಹೇಗಿರುತ್ತೆ ಅಂತ ತೋರಿಸ್ತೀನಿ.
ಫ್ರೆಂಡ್ಸ್, ನನ್ನ ಹೊಸ ಕ್ಯಾಮರಾದಲ್ಲಿ ಹೊಳೆ ಎಲ್ಲ ಹೇಗೆ ಕಾಣಿಸ್ತಾ ಇದೆ ಅಂತ ನೋಡಿ. ನೋಡಿದ್ರೆ ನೀರೆಲ್ಲ ಕಡಿಮೆ ಆಗಿದೆ ಈಗ. ಮಳೆಗಾಲದಲ್ಲಂತೂ ತುಂಬ ಹರಿತಾ ಇತ್ತು, ಈಗೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಸೊ ಹೀಗೆ ಇದೆ ವಾತಾವರಣ. ತೋರಿಸ್ತೇನೆ. ಅಜ್ಜಪ್ಪನ ಮನೆಗೆಲ್ಲ ಕರ್ಕೊಂಡು ಬಂದೆ ನಿಮ್ಮನ್ನೆಲ್ಲ, ತುಂಬ ದಿನ ಆಗ್ಬಿಟ್ಟಿದೆ. ಅಜ್ಜಪ್ಪ ಅದಾದ ನಂತರ ನಮ್ಮ ಮನೆಗೆಲ್ಲ ಬಂದು ಉಳ್ಕೊಂಡು ಹೋಗಿದ್ರು, ಆದರೆ ನನಗೆ ವ್ಲೋಗ್ ಮಾಡ್ಲಿಕ್ಕಾಗಲಿಲ್ಲ, ಫೋನ್ ಹಾಳಾಗ್ಬಿಟ್ಟಿತ್ತಲ್ಲ. ಇವತ್ತು ತೋರಿಸ್ತೀನಿ ಅಜ್ಜಪ್ಪ ಏನು ಮಾಡ್ತಾ ಇದ್ದಾರೆ, ಸಮಾಚಾರ ಏನೇನು ಉಂಟು ಅಂತೆಲ್ಲ. ಇದು ನಮ್ಮ ಅಜ್ಜಪ್ಪನ ಮನೆ ಬಾವಿ ನೋಡಿ. ಈ ಥರ ಬಾವಿ ಅಂತೂ ಈಗಿನ ಕಾಲದಲ್ಲಿ ನಮಗೆ ನೋಡೋದಿಕ್ಕೆ ಎಲ್ಲೂ ಸಿಗೋದಿಲ್ಲ. ಮಳೆಗಾಲದೆಲ್ಲ ತುಂಬ ಹರಿತಾ ಇರ್ತದೆ, ಆದರೆ ಈಗ ನೀರು ಕಡಿಮೆ ಆಗಿದೆ ನೋಡಿ. ನಮ್ಮ ಅಜ್ಜಪ್ಪನ ಮನೆ ಬಾವಿ, ಮೀನೆಲ್ಲ ಇದೆ ನೋಡಿ. ಎಷ್ಟು ಕ್ಲಿಯರಾಗಿ ಕಾಣಿಸ್ತದೆ, ಅದೇ ಖುಷಿ ನನಗೆ ನನ್ನ ಕ್ಯಾಮರಾ ಮೇಲೆ. ನೋಡಿ, ಮೀನೆಲ್ಲ ನಿಂತ್ಕೊಂಡಿದೆ ಕಸದ ಥರ. ಮನೆಗೆ ಬಂದು ಇದೊಂದು ಹೊಸ್ದಾಗಿ ಮಾಡಿಬಿಟ್ಟಿದ್ದಾರೆ ಮೆಟ್ಲು ನೋಡಿ, ಈ ಥರ ಹತ್ಕೊಂಡು ಹೋಗೋಕೆ ಚೆನ್ನಾಗಿದೆ ಅಲ್ಲ ದಾರಿ. ಮಣ್ಣಿನ ಮೆಟ್ಟಿದೆ ನೋಡಿ. ನಾನು ಬಂದೆ ಫ್ರೆಂಡ್ಸ್, ನನಗಿಂತ ಮುಂಚೆ ನೋಡಿ ಕಳ್ಳ ಬಂದು ಸೇರ್ಕೊಳ್ಳೋಣ ಇಲ್ಲಿ. ರಾಕಿ ಕಳ್ಳ ಅಲ್ಲ, ರಾಕಿ ಕಳ್ಳ, ರಾಕಿ ಕಳ್ಳ. ಅಜ್ಜಪ್ಪನ ನೋಡಿ, ಅಜ್ಜಪ್ಪನ ಮನೆ ನೋಡಿ ಫ್ರೆಂಡ್ಸ್, ಹೊಸದಾಗಿ ಮಾಡಿಬಿಟ್ಟಿದ್ದಾರೆ, ಟೈಲ್ಸ್ ಎಲ್ಲ ಹಾಕ್ಬಿಟ್ಟಾರೆ. ನಿಮ್ಗೆಲ್ಲ ಇದು ಅಪ್ಡೇಟ್ ಗೊತ್ತಿಲ್ಲಾಗಿತ್ತು ನೋಡಿ. ಅಜ್ಜಪ್ಪನ ನನ್ನ ಹತ್ರ ಜಗಳ ಮಾಡ್ತಾ ಕೂತಾರೆ. ಅಜ್ಜಪ್ಪ ಹಾಯ್. ಅಪ್ಪ, ನಾ ಹೊಸ ಫೋನ್ ತಕೊಂಡೆ, ಹೊಸ ಮೊಬೈಲ್ ತಕೊಂಡಿದ್ದೆ ಅಂದೆ.
ಮತ್ತೆ ಹೊಸ ಗಂಡನ್ ತರ್ಬೇಕು.
<laughs> ಅದನ್ನೇ ಹುಡ್ಕಬೇಕು.
ಹುಡುಗರ್ಬೇಕ.
ಹಾ.
ಎಲ್ಲರೂ ಬರ್ತಾರೋ ಆಗುದು.
ಯಾರು ಆಗುದ?
ಯಾರು ಅಂತನೂ ಆಗುದು, ಯಾರೋ ನೋಡ್ರೆ ಆಗುದಲ್ಲ.
ಹಾ, ಅಜ್ಜಪ್ಪ ಪಾಸ್ ಆದಂದ ಆಗುದು.
ಅಂತ ನನ್ನ ಕಣ್ಣಿನ ಕಾಮನೆ ಅಂತ. ನಂಗೆ ಈಗ ಹಾಲು ಕಂಡು ಕಣ್ಣು ಕಣ್ಣಂಗೆ ಆಯ್ತದ.
ಹೇ ಹಾ, ಕಡಿಗ ಮತ್ತೆಂತ ಸುದ್ದಿ?
ಕಣ್ಣು ಕಂಡು ಹೇಳಿ ಅದು ಯಾರು ಹಾಳು ಕಣ್ಣು ಅಂತ ಆಯ್ತದ.
ಇಲ್ವಾ?
ನನ್ನ ಕಣ್ಣು ಮೊದಲು ನಂಗೆ ಮೊದಲು ಕಣ್ಣು ಕಾಣುದಿಲ್ಲ.
ಅಜ್ಜಪ್ಪ ನೋಡಂದ ಆಗುದು. ಹೊಸ ಮೊಬೈಲ್ ತಕೊಂಡೆ ಅಂದೆ, ಹೊಸ ಗಂಡನ್ ತರೋದು ಯಾವಾಗ ಕಂದೆ. ಲಾಕ್ ಹಾಕಿಟ್ಕೊಂಬ ಕಟ್ಟಿ ಇಲ್ಲಾಂದ್ರೆ ಎಂತ ಸುಮ್ಮನೆ ಇಲ್ಲಿ ತೋರಿಸ್ತೀಯ ಬಂಡಿ ಜೈಂತಕ್ ಬರೈತಾರೆ. ಇತ್ಲಾಗ ನೋಡಿ ಚೈತಕ್ಕ ಒಂದ್ಸರಿ. ಅಡ್ಡಿಲ್ವೇ ತೋರ್ಸು.
ನಮ್ಮ ಮಮ್ಮಿದೆಲ್ಲ ತೋರಿಸ್ತು.
<laughs>
ಕಡೆಗಿದ್ದೆಲ್ಲ.
ಇಲ್ಲಿ ನೆಕ್ಸ್ಟ್ ಈಚೆ ಇಲ್ಲಿ ಹಿಂಗೆ ಸಲ ಆಗ್ತದೆ. ಹಿಂಗೆ ವಿಡಿಯೋ ಮಾಡೋದು ಹೇಳ್ಕೊಡ್ಬೇಕಾ? ಹಿಂಗೆ ನೀಟಾಗಿ ತೋರಿಸ್ಕೋಬೇಕು ಅದರಿಂದ. ಮಸಾಲೆ ತೆಗೆದು ತೋರ್ಸು.
ಮಮ್ಮಿ, ಇಲ್ಲಿ ನೋಡು.
ಫ್ರೆಂಡ್ಸ್, ನಾನೊಂದು 10:30 ಟೈಮಿಗೆ ಹೋಗಿದ್ದೆ ಅಜ್ಜಿ ಮನೆಗೆ. ಆಮೇಲೆ ನಂದಿದು ಅಜ್ಜಿ ಮನೆಯಲ್ಲಿ ಪ್ರತಿ ವರ್ಷದ ಮಾಲೆ ಅಮಾವಾಸ್ಯೆಗೆ ನನಗೆ ಅಂತಲೇ ಇದಿಷ್ಟು ಕೆಲಸ ನೀಡ್ತಾರೆ. ಹಾಗಾಗಿ ನಾನು ಸ್ವಲ್ಪ ಲೇಟಾಗಿ ಹೋಗೋದು. ನಾನು ಹೋಗೋಷ್ಟರಲ್ಲಿ ಅಡುಗೆ ಎಲ್ಲ ಆಗಿಬಿಟ್ಟಿತ್ತು. ಇನ್ನೇನು ಕಬಾಬು ಮತ್ತು ಮೀನು ಫ್ರೈ, ಆಮೇಲೆ ಬಜ್ಜಿ ಒಂದು 4-5 ರೀತಿಯಾದಂಥದ್ದು, ಹಾಗೆಯೇ ಇದು ಶಂಕರಪೊಳೆ ಈ ಥರದ್ದೆಲ್ಲ ಮಾಡೋದಿರ್ತದೆ. ಇದನ್ನು ನನಗೆ ಯಾವಾಗಲೂ ಇಟ್ಟಿರ್ತಾರೆ. ಹಾಗಾಗಿ ನಾನು ಸ್ವಲ್ಪ 10:30 ನಂತರ ಹೋದರೆ ಸರಿ ಆಗ್ತದೆ ಅಂತ ಸ್ವಲ್ಪ ಲೇಟಾಗಿ ಹೋಗೋದು. ಇನ್ನೇನು ಅದಷ್ಟೆಲ್ಲ ಮಾಡಾಯಿತು. ಹಾಗೇನೆ ಎಲ್ಲ ತಯಾರಿ ಕೂಡ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಕಬಾಬಿಗೆಲ್ಲ ಕಲಸಿ ಇಟ್ಕೊಂಡು ಆಮೇಲೆ ಹೀಗೆ ನಂದು ಈ ಥರದ ಕೆಲಸ ಇತ್ತಲ್ಲ, ಇದನ್ನೆಲ್ಲ ನಾನು ಮಾಡ್ತಾಯಿದ್ದೆ. ಇನ್ನು ಅತ್ತೆ, ಅಮ್ಮ ಮತ್ತು ನಮ್ಮ ಜಯಂತಕ್ಕ, ದೊಡ್ಡಮ್ಮ ಎಲ್ಲ ಸೇರಿ ಚಿಕನ್ ಸಾರು, ಆಮೇಲೆ ತರಕಾರಿ ಸಾರು, ಆಮೇಲೆ ಇದು ದೊಣ್ಣೆ ರೊಟ್ಟಿ, ಹೀಗೆ ತುಂಬ ವೆರೈಟೀಸ್ ಎಲ್ಲ ಮಾಡಿಬಿಟ್ಟಿದ್ರು. ಇವತ್ತಂತೂ ಒಂದು 15ರ ಮೇಲೆ ಇತ್ತು ಅಂತ ಹೇಳ್ಬೋದು ಐಟಮ್ಸ್. ಯಾವುದನ್ನು ತಿನ್ನಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ, ಅಷ್ಟು ಎಲ್ಲನೂ ತುಂಬ ರುಚಿಯಾಗಿತ್ತು. ಹಾಗೆಯೇ ಎಲ್ಲ ಫೇವ್ರೇಟ್ ಐಟಮ್ಗಳೇ ಇತ್ತಲ್ಲ, ಹಾಗಾಗಿ ತುಂಬ ಖುಷಿ ಆಯಿತು ಈ ಹಬ್ಬ ಅಂತೂ. ನನಗಂತೂ ಈ ವ್ಲಾಗನ್ನು ಎಡಿಟ್ ಮಾಡುವಾಗಲೇ ಅನ್ನಿಸ್ತಾ ಇತ್ತು, ಎಂತಕ್ಕಂತ ಗೊತ್ತಿಲ್ಲ ಫ್ರೆಂಡ್ಸ್. ಈ ವ್ಲಾಗ್ನ ಎಡಿಟ್ ಮಾಡುವಾಗ ಮಾತ್ರ ನನಗೆ ಸಿಕ್ಕಾಪಟ್ಟೆ ಮನಸ್ಸಿಗೇನೆ ಖುಷಿ ಅಂತ ಅನ್ನಿಸ್ತಾ ಇತ್ತು, ಯಾಕೆ ಅಂತ ಗೊತ್ತಿಲ್ಲ, ಬಟ್ ಖುಷಿ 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 ಥರ ಅನ್ನಿಸ್ತಾ ಇತ್ತು. ಹಾಗೆಯೇ ಆದಷ್ಟು ಅಜ್ಜಪ್ಪನ ಆ ಮಾತುಗಳೆಲ್ಲ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಅಜ್ಜಪ್ಪನ ಒಂಥರ ತುಂಟಾಟ, ಕಾಮಿಡಿ, ಸೊ ನೀವೆಲ್ಲ ಕೂಡ ಎಂಜಾಯ್ ಮಾಡಿರ್ತೀರ ಅಂತ ಅನ್ಕೊತೀನಿ. ಹಾಗೆ ಕಾಮೆಂಟ್ ಮಾಡಿ ಆಯಿತಾ, ಅಜ್ಜಪ್ಪನ ಕಾಮಿಡಿ ಮಾತೆಲ್ಲ ನಿಮ್ಗೆ ಏನು ಅನ್ನಿಸ್ತು ಅಂತ. ಶಿರಾಲಿಯಿಂದ ದೊಡ್ಡಮ್ಮಗೆ ಗುಣವಂತಿಯಿಂದ ಚಿಕ್ಕಮ್ಮೆಲ್ಲ ಬಂದಿದ್ದಾರೆ. ಇನ್ನು ಇವತ್ತಿನ ದಿನ ನಮ್ಮ ಅಜ್ಜಿಯ ಫೋಟೋ ಇಟ್ಟು ಎಡೆಗೆಲ್ಲ ಹಾಕಿ ಈ ಥರ ಪೂಜೆ ಎಲ್ಲ ಮಾಡ್ತಾರೆ. ಅಂದರೆ ಅಜ್ಜಪ್ಪನ ಹೆಂಡತಿಯ ಫೋಟೋನ ಇಟ್ಟಿರ್ತಾರೆ ಆಯಿತಾ.
ಎರಡು ಸುತ್ತಾಕ
ಎರಡು ಸುತ್ತ
ಮೂರು ಸುತ್ತಾಕ ಸಾಕಿತ್ತು.
ಅದು ಅಡಿಗಿತ್ತ ಬಾಯಿ ಮುಂಡಿಗೆ.
ಒಂದು ರೊಟ್ಟಿಗೆ ದೊಡ್ಡ ಬಾಳಿ.
ಒಂದು ಒಡ್ದದ ನೋಡು, ನೋಡು ಏಟದ ನೋಡು.
ಹಾ.
ಅದು ಏಟ್ ಸುತ್ತಿತ್ತದು.
ಕರೆಕ್ಟ್ ಇಲ್ಲ, ಕರೆಕ್ಟ್ ಇಲ್ಲ ಸುತ್ತ.
ಒಡ್ದದಲ್ಲ.
ಒಂದು ಪಾಠ ಕೊಟ್ಟೆ ಯಾಕೆ?
ಹೋಗ್ತಾ ಹೋಗ್ತಿರ್ಬೇಕಾದ್ರೆ ಚಲೋ ನೋಡಿ ಫೋಟೋ ಹೊಡ್ಕವ ಆಗುವಂತ ನಿಂಗೆ.
ಕಡೆಗೆ.
ಕಡಿಮೆ ಮನೆ ಮಾಡ್ರೆ.
ಅಲ್ಲೆಲ್ಲ ಸಿಕ್ಕ ಬಿಡ್ತಾರೆ ಮಂಡಿದ್ಯಾ?
ಆ?
ಅಲ್ಲೆಲ್ಲ ಸಿಕ್ತಾರಿಯಾ ಹಂಗಾರೆ?
ಅಲ್ಲ, ಫೋಟೋ ಹೊಡ್ಕೊಂಬಂದ್ರೆ.
ಅಪ್ಪ ಮಗಳು ಎಲ್ಲರೂ ಅಪ್ಪ ಕಾಲ್ ಕೇಳ್ಬೇಕು.
ಹಾ.
ಫೋಟೋ ಹೊಡ್ಕೊಂಬಂದ್ರೆ ತಂದು ಕೊಡ್ತಾರೆ.
ಹಾ.
ನೋಡ.
ಹಾಂ.
ಹಾ, ಹಂಗೆ ಇರ್ಬೇಕು. ಹಾ, ಆಯ್ತು.
ಆಯ್ತಾ?
ಹಾ.
ಕವನಿ ತೋರ್ಸು.
ಇವತ್ತು ಮುಗೀತಾ?
ಅಪ್ಪ ಮಗಳು ತೋರ್ಸು.
ಗತಿ ಮುಗೀತು.
ನಮ್ಮ ಕೆಲಸ ಆಯ್ತು.
ಹಾ, ಅಲ್ಲಿ ದಾರಿ ಮನೆ ಇದ್ದರ್ನೆಲ್ಲ ಫೋಟೋ ಹೊಡೋಕ್ ಹೋದ್ರು ಹೊಡೂರು ನಂಗೆ.
ಮತ್ತೆ?
ಕವನಿ ತೋರ್ಸು.
ಅಲ್ವಾ?
ಆಯ್ತಾ?
ಹಾ, ಸುಮ್ ಸುಮ್ನೆ ಫೋಟೋ ಹೊಡೋದು ಎಲ್ಲಾರ್ದುವ.
ಹಾ?
ಸುಮ್ ಸುಮ್ನೆ ಫೋಟೋ ಹೊಡೋದ ಎಲ್ಲಾರ್ದುವ.
ಹಂಗೆಲ್ಲ ಹೊಡ್ಕಲ್ಲ.
ಹಾ, ಹೊಡಿತಾರೆ.
ಹೊಡ್ಕಲ್ಲ.
ಹಾ.
ನಮಗೆ ಅಕ್ಕ ಅಂತ ಹೇಳಿದ್ರೆ ಮಾತಾಡಿವು.
ಎಲ್ಲರದು ಫೋಟೋ ಹೊಡ್ಕೋರು ಮತ್ತೇನಿಲ್ಲ.
ರಾಮಕೃಷ್ಣ.
ಫೋಟೋ ಕಳ್ಸಿ ಬಿಸಾಕೋರು.
ರಾಮಕೃಷ್ಣ.
ಮೊಬೈಲ್ ಕಳ್ಸಿ ಹೋಗೋರು.
ಹಾ, ಎಂತ ಕಾಣ್ತದೆ?
ಅಪ್ಪ ಮುದುಕಾರು ಎಲ್ಲ ಕಾಣ್ತಾರೆ.
ಅಪ್ಪ ಚಂದ ಇಲ್ಲ, ನನ್ ಮೊಬೈಲ್ ಚಂದ ಅದೇ.
ಅದೇ ಹೇಳುದು. ನಾ ಚಂದ ಹಿಡ್ಕೊಂಡು ಬರ್ದಲ್ವ ಅದು?
ಆಹಾ, ನನ್ ಮೊಬೈಲ್ ಚಂದ ಇರೋಕಾಗ ಅಪ್ಪ ಚಂದ ಬರ್ತದೆ.
ಹಾ. ಹಾ.
ಅವ ಯಾರಂದ್ರೆ
ಅಪ್ಪ ಎಟ್ಟಲ್ಲ ಅದಿಯಾ?
ಅಲ್ಲಿ ಐಡಯ್ಯ.
ಹಾ, ಎಲ್ಲಿ?
ಅಂದ್ರೆ ಕುಡಿ ತಗೊಡಿ.
ಹಾ.
ಇದು ಬಂಗಗುಡಿ ಅವ ಅದೇ.
ಹಾ.
ಬಂಗಗುಡಿ ಐತೆ.
ಹಾ.
ಅವ ನಂಗೆ ಹೇಳ್ತಾನೆ, ಮರ ನಿಮ್ಮ ಅಪ್ಪ ಮೊಬೈಲ್ ಹೋಗ್ಬಿಡು.
ಹಾ.
ಇನ್ನು ಇದ್ಕಂತಾರೆ, ಅವ ಊಟ ಬಿಡತ್ತಲ್ಲ.
ಹಾ.
ಹಾ, ಮರ ನಿಮ್ಮ ಅಪ್ಪ ಸಿಕ್ಕವಳು ಬರ ತರ.
ಖುಷಿನಾ?
ಮಾತಾಡಿದ್ರು ಮುಂದೆ
ಹಾ.
20 ವರ್ಷ ಹುಡುಗ ಆಗ್ಬೇಕು ಅಂತಾರೆ, ಆಗುದಿಲ್ಲ.
ತಿರ್ಗಾಡ್ಬೇಕು, ಸುದ್ದಿ ಹೇಳ್ಬೇಕು.
ಹಾ.
ತಿರ್ಗಾಡೋಕೆ ಆಗುದಿಲ್ಲ.
ಈಗ ನಮ್ ಕೈಯಾಗ
ಹಾ.
ನಾಳೆಗೆ ನಮ್ಗೆ ಆಗುದಿಲ್ಲ.
ಎಲ್ಲರೂ ಇಲ್ಲೇ ದೊಡ್ಡ ದೊಡ್ಡ ತಿರ್ಗಾಡ್ತಾರೆ.
ಈಗ ನಮ್ ಕೈಯಾಗ ಆಗುದಿಲ್ಲ
ಹಾ.
ಆಗುದಿಲ್ಲ.
ತಿರ್ಗಾಡೋಕ.
ಹಾ.
ಈಗ ನಮಗ್ ತಿರ್ಗಾಡಕ್ ಆಗುದಿಲ್ಲ.
ಎಲ್ಲಿ?
ನಮ್ಗ ಈಗ ಬಿಸಿಲಿಗೆಲ್ಲ ಹೋಗಕ್ ಆಗುದಿಲ್ಲ ಅಂದೆ.
ಹೌದಾ? ಇದು ಇಷ್ಟೇ ತಿರ್ಗಾಡ್ತಿರ್ತದೆ.
ಆಗಲ್ಲ.
ಮತ್ತೆಲ್ಲ ಹೋಗುದಿಲ್ಲ.
ಮೊದ್ಲೇ ಓಡ್ಬೇಕು ಅಂತಾನೆ.
ಮತ್ತೆಲ್ಲ ಹೋಗುದಿಲ್ಲ.
ಮೊದ್ಲ ಮೊದ್ಲ ಮಾಡೋಕ್
ಮೊದ್ಲು ಮನೆಯವ.
ವಾ ಮನೆ ತಗಡಿ ಮೇಲೆ ಅದು ಬಿಟ್ಟು
ಹಾಲು ಹೋಗ್ಕೊಂಡು.
ಹಾ, ಹೋಗ್ಬೇಕು.
ಹೋಗಿ ಬಿಟ್ಟಿನಿ. ಮನೆ ತಗಡಿ ಮೇಲೆ ಹೋಗದೆ ಬಿಟ್ಟಿನಿ, ಆಗುದಿಲ್ಲ ಹೋಗು.
ಈ ನಾಳೆಗೆ ನೀರ್ ನೀರ್.
ಮತ್ತೆ ಇದು ಹಸಿ ಎಲ್ಲ.
ಲಲಿತಾ, ಮುಖ ತೋರ್ಸು. ನಾಲ್ಕು ನಿಕ್ಲಿರಲ್ಲ.
ನೀವು ತಗೊಬರೋರ್ನೆಲ್ಲ ವಿಡಿಯೋ ಮಾಡ್ಬೇಕು. ಹಂಗ್ ತಗೊಬರ್ತಿರೋರ್ನೆಲ್ಲ.
ಕೆಲಸ ಹೆಚ್ಚು.
ತಗೊಂಡೋಗಿ ಹಾಕು.
ಕಾಯ್ಬೇಕು.
ಮತ್ತೆಂತ?
ಓ ಗೋದಲ್ಲ.
ನೋಡ್, ನಮ್ಮ ಮೋಡಿ ತರ್ತಾ ಇದಾರೆ.
ತಗೊಬರೋದು ಏಟೆಲ್ಲ ಹಾಕೊಂಡ್ ಮಾಡು, ಒಂದ್ಸಲ ಹಾಕೋದು, ಏಟೆಲ್ಲ ಹಾಕೊಂಡ್ ಮಾಡು.
ಹೌದಾ?
ಬೋರ್ ಯಾಸಾಗದ ನಮ್ದೆಲ್ಲ ವಿಡಿಯೋ ಮಾಡಿಸ್ಬಿಟ್ರೆ.
ಇದು ನೋಡಿ, ನಮ್ಮ ಊರಲ್ಲಿ ಕರಿ ಮಗು ಅಂತ ಹೇಳ್ರೆ ಇದ್ರನ್ನೇ ಹೇಳೋದು ನೋಡಿ.
ಇದು ಕಡೆ ಹಾಕೋದೇನೆ.
ಇದು ನೋಡಿ, ಲೈಫ್ ಸ್ಟೈಲ್ ಚಾಲೆಂಜ್ ನ ಒಡ್ತಿ ಅವರ ಅಮ್ಮ.
ನಾ ಹಿಂಗೆ ಮಾಡಿ ಹಾಕಿಡ್ತೇನೆ.
ಬೇಡ, ಬಡ್ದು ಬಿಡ್ತೇವೆ ಮತ್ತೆ.
ಹಿಂಗೆ ಹಾಕಿಡ್ತೆ.
ಬಡ್ಸೋರು ಮಾಮನ.
ಇದನ್ನ ನಿರೂಪಣೆ ಮಾಡ್ತಾ ಇರೋರು ನಮ್ಮ ಪ್ರವೀಣ.
ಖುಷಿ ಹಸಿ ಅಲ್ಲ.
ಸಾಕಲ್ಲ, ಎಲ್ಲ ಮಾಡ್ಬೇಕು. ಒಟ್ಟು ಒಟ್ಟು ಬಿಡ್ಸೋದು ಸೂಪರ್ ಆಯ್ತು.
ಹಸಿ
ಇಟ್ಕೊಂಡು ಸಿಕ್ಸ್ ಪ್ಯಾಕ್ ಸೂಪರ್ ಅದೇ ಕಮೆಂಟ್ ಮಾಡೋರು ನೋಡಿಕೆ.
ಹಾಕ್ರಾಕು ಅದು ಅದು ಮಡಿ ಮನೆ ಇದ್ದೊಂದು.
ಅವ್ನ್ ಮುಖ ತೋರ್ಸ.
ಅಲ್ಲ, ಅದು ಮಡಿ ಮನೆ ಇದ್ದೊಂದು, ಅದಕ್ಕಾಗಿ ಸಿಕ್ಸ್ ಪ್ಯಾಕ್ ತೋರ್ಬೇಕಾಯ್ತದೆ.
ಯಾರ್ನ?
ನಿಮ್ದು ಅದಾದ್ರೆ ಇಟ್ಟದು ಕಚ್ಚಿ ಪಂಜಿ ಉಟ್ಕೊಂಡು.
ಅಯ್ಯೋ, ನಮ್ದು ಆದ.
ನಿರ್ಗಣ ಮತ್ತಂದಾರ ನೋಡಿ, ಚಂದ ಅದೇ
ಈಗ ಇಲ್ಲಿ ಆನ್ಲೈನ್ ಬೇಕಾದ್ರೆ ಸಿಗ್ತದೆ.
ಚಂದ.
ನಮ್ದು ಆದ ನಂತರ ಹಂಗೆ ಹೇಳಿದೆ.
ಮಾಡಿಸ್ಬೇಡಿ.
ಇದು
ಹಾಕಿದೆಲ್ಲ ಬರೀ ಇದ್ರದೇವೆ ಮರದೇವೆ.
ಒಳ್ಳೆ ಒಂದು.
ಅದು ಎಣಿಗೆ ಆಸೆ ಆಗ್ತದೆ ನಂಗೂ.
ಬರ್ಬೇಕಂತೆ ಬರ್ಬೇಕಂತೆ ಹೆಂಡ್ತಿಗ್ ಬಡ್ಸೋಕೆ.
ಮಕ್ಕಳಿಗೆ ತೋರಿಸ್ಬೇಕು, ಮಕ್ಕಳಿಗೆ. ಮಕ್ಕಳಿಗೆ ತೋರಿಸೋ ಮಾಡ್ತಾರೆ.
ಅವ್ರು ಎತ್ತುದಿಲ್ಲ ಫೋನ್.
ಯಾರು ಮನೆ ಮಾಡು.
ಏನು ಹೋಗರಿ.
ಬಾಳಿಗೆ ಕುಯ್ಕಂತಿದ್ರಪ್ಪ ತೋಟದಾಗ.
ಯಾವ್ದು ಆಗೋದು?
ಹಿಂದೆ ಬಾ.
ನೋಡು ಯಾವ.
ಕಾಂಕಿ ಬಳಿ ಆಚಿ ಬಳಿಗೆ.
ಜಡಿ ಬಳಿ ಬೇಡ.
ಅರೆ ಅಪ್ಪ ಬೈ ಬೈದಕ್ಕೆ ಬಂದಾಗ.
ಅದು ನಮ್ದವ, ಅದು ನಮ್ದವ.
ಅಯ್ಯೋ.
ದೇವ ಇಲ್ಲ ನಾವು ಕಾಣಿಲ್ಲ, ದೇವ್ ಕಾಮಿಲ್ವಾ?
ಅವ್ನು ಹಿಡಿದಿಲ್ಲ ನಂಗೆ ಹೋಗಂದ್ರಲ್ಲ, ಹಿಡ್ದಿದ್ದಂಗೆ ಸುಮಾರು ಮಾಡಿದ್ದೆ, ಈಗ ಹಿಡ್ದಿಲ್ಲ ಅಂತ ಕೇಳ್ತಿದ್ರು.
ದೊಡ್ಡ ಕಾಮಿಲ್ಲ. ಹೌದು.
ಹೆಂಡತಿ ಸುಖ ಕೊಡ್ಲಿಲ್ಲ ಅವಾಗ.
ಅವನು ಅದಕ್ಕೆ ಬಿಡ್ತಾರೆ.
ಇದು ಎಂತ ಕೊಡುವ ನಾನು?
ಮತ್ ನೋಡ್ದೆ ಮತ್ತೆ ಹೆಂಡತಿಗೆ ಹುಡ್ಗಾಕಿ ಅಂತ ಹೇಳ್ದೆ.
ಅಲ್ಲಿ ಬಾಯಲ್ಲಿ ಬರ್ಸಿಟ್ಟಿದೆ ಬರ್ಸೋಕ.
ಅಪ್ಪ ಮಾತ್ರ ಒಬ್ರಿಗೂ ಆಶೀರ್ವಾದ ಮಾಡ್ಲಿಲ್ಲ.
ಮಾಡುದ್ರ ಅಂತ ಹೇಳ್ತಾನೆ.
ಹಾಂ, ಸಾಕು ಸಾಕು ಸಾಕು.
ಇವ್ ಮೈ ಮುಟ್ಟ ಆಶೀರ್ವಾದ ಮಾಡು.
ಅದೇ ತಲೆ ಮುಟ್ಟ ಆಶೀರ್ವಾದ ಮಾಡ್ಬೇಕಪ್ಪ.
ಆಶೀರ್ವಾದ ಆಯ್ತು.
ಹಾ.
ಬರುವ ವರ್ಷಕ್ಕೆ
ಹಾ, ಬರುವ ವರ್ಷಕ್ಕೂ ಎಂತದ್ದು ಹೋಗುದಿಲ್ಲ.
ಹೇಳ್ಕೊಡ್ತಾರೆ.
ಕೂತ್ಕೋ ಬಾ.
ಏ ತಮ್ಮ ಪ್ರವೀಣ?
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮೆಲ್ರಿಗೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಸೊ ಮಧ್ಯಾಹ್ನ ಊಟ ಆದ ನಂತರ ನಾನು ಮನೆಗೆ ಬಂದುಬಿಟ್ಟೆ. ಅಂದರೆ ದಾದ ಅಣ್ಣ ಅಮ್ಮ ಎಲ್ಲರೂ ಕೂಡ ಹೋಗಿದ್ರಲ್ಲ, ನಾನು ಸ್ವಲ್ಪ ಬೇಗ ಹೋಗಿದ್ದೆ ನೋಡಿ, ಮುಗಿಸ್ಕೊಂಡು ಮನೆಗೆ ಬಂದುಬಿಟ್ಟೆ. ಇನ್ನು ಇವತ್ತಿನ ವ್ಲಾಗ್ ನಿಮಗೆಲ್ಲ ತುಂಬ ಖುಷಿ ಕೊಟ್ಟಿರುತ್ತೆ ಅಂತ ಅಂದ್ಕೊಂಡು ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಇನ್ನು ನಿಮಗೆ ಇಷ್ಟ ಆಗಿದ್ದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.